ಈ ಬಾರಿ ಎರಡು ಸಾವಿರದ ಇಪ್ಪತ್ತಾರು ಮೂವತ್ತೊಂದನೇ ಸಾಲಿನ ಮೈಸೂರು ವಕೀಲರ ಗೃಹ ನಿರ್ಮಾಣ ಸಹಕಾರ ಸಂಘದ ಚುನಾವಣೆಯಲ್ಲಿ ನಾನು ಸಾಮಾನ್ಯ ಅಭ್ಯರ್ಥಿಯಾಗಿ ನಿರ್ದೇಶಕ ಸ್ಥಾನಕ್ಕೆ ಸ್ಪರ್ಧೆ ಮಾಡಿರುತ್ತೇನೆ. ಈ ದಿನ ಗುರುವಾರ ನಾಮಪತ್ರವನ್ನು ನಾನು ಸಹ ಸಹ ಬೆಂಬಲಿಗರ ಜೊತೆ ಹಿರಿಯ ವಕೀಲರ ಆಶೀರ್ವಾದ ಪಡೆದು ಪೂಜ್ಯ ವಕೀಲರ ಬೆಂಬಲದಿಂದ ನಾನು ಈ ದಿನ ನಾಮಪತ್ರವನ್ನು ಸಲ್ಲಿಸಿರುತ್ತೇನೆ. ದಯಮಾಡಿ ಪೂಜ್ಯ ವಕೀಲರು, ನಾನು ಇದೇ ಮೊದಲ ಬಾರಿಗೆ ಸ್ಪರ್ಧೆ ಮಾಡುತ್ತಿದ್ದೇನೆ. ನನ್ನ ಸುಮಾರು ಹದಿನೇಳು ವರ್ಷದಿಂದ ನಾನು ಮೈಸೂರು ನ್ಯಾಯಾಲಯದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ಎಲ್ಲರ ವಕೀಲರ ಒಳನಾಟದಲ್ಲಿ ಪ್ರತಿಯೊಂದು ಹೋರಾಟಗಳಲ್ಲೂ ನಾನು ಭಾಗಿಯಾಗಿದ್ದೇನೆ. ನನಗೆ ತಮ್ಮ ಅಮೂಲ್ಯವಾದ ಮತಗಳನ್ನು ನೀಡುವುದರ ಮುಖಾಂತರ ಸಂಘದ ಶ್ರೇಯೋಭಿವೃದ್ಧಿಗಾಗಿ ದುಡಿಯಲು ನನಗೊಂದು ಅವಕಾಶ ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ನಾನು ವಿನಯಪೂರ್ವಕವಾಗಿ ಕೇಳಿಕೊಳ್ಳುತ್ತೇನೆ. ದಿನಾಂಕ ಇಪ್ಪತ್ತೆರಡು ಎರಡು ಎರಡು ಸಾವಿರದ ಇಪ್ಪತ್ತಾರರಂದು ನಡೆಯಲಿರುವ ಚುನಾವಣೆಯಲ್ಲಿ ನನ್ನನ್ನು ತಮ್ಮ ಅಮೂಲ್ಯ ತಮ್ಮ ಅಮೂಲ್ಯವಾದ ಮತಗಳನ್ನು ಪೂಜ್ಯ ವಕೀಲರು ನೀಡುವುದರ ಮುಖಾಂತರ ನನ್ನನ್ನು ಜಯಶೀಲನನ್ನಾಗಿ ಮಾಡಬೇಕು ಎಂದು ಕೇಳಿಕೊಳ್ಳುತ್ತೇನೆ.
ಏನು ಮೈಸೂರು ವಕೀಲರ ಗೃಹ ನಿರ್ಮಾಣ ಸಹಕಾರ ಸಂಘದ ಚುನಾವಣೆ ದಿನಾಂಕ ಇಪ್ಪತ್ತೆರಡು ಎರಡು ಎರಡು ಸಾವಿರದ ಇಪ್ಪತ್ತಾರಕ್ಕೆ ನಿಗದಿಯಾಗಿರ್ತಕ್ಕಂಥದ್ದು ತಮ್ಮೆಲ್ಲರಿಗೂ ಸಹ ಗೊತ್ತಿರ್ತಕ್ಕಂಥ ವಿಚಾರ. ಈ ಚುನಾವಣೆಯಲ್ಲಿ ನಮ್ಮ ಕ್ರಿಯಾಶೀಲ ವಕೀಲರಾಗಿರ್ತಕ್ಕಂತಹ ಎಂ ಬಸವರಾಜರವರು ನಿರ್ದೇಶಕ ಸ್ಥಾನಕ್ಕೆ ಆಕಾಂಕ್ಷಿಯಾಗಿ ಇವತ್ತು ಉಮೇದುವಾರಿಕೆಯನ್ನು ಸಲ್ಲಿಸಿದ್ದಾರೆ. ಅವರಿಗೆ ನಮ್ಮ ಮೈಸೂರು ವಕೀಲರ ಸಂಘದ ಹಲವಾರು ನೂರಾರು ಜನ ವಕೀಲರ ಮಿತ್ರರು ಒಂದು ಪಕ್ಷಾತೀತವಾಗಿ ಬೆಂಬಲವನ್ನು ಕೊಡ್ತಕ್ಕಂಥದ್ದನ್ನು ನೋಡಿದ್ದೇವೆ. ಹಾಗಾಗಿ ಅವರಿಗೆ ಒಳ್ಳೆಯದಾಗಲಿ, ಶುಭವಾಗಲಿ. ಗೆದ್ದು ಬಂದು ಪ್ರತಿಯೊಬ್ಬ ನಮ್ಮ ಏನು ವಕೀಲರು ವಕೀಲರ ಸಂಘದಲ್ಲಿ ಇರ್ತಕ್ಕಂಥ ಗೃಹ ನಿರ್ಮಾಣ ಸಹಕಾರ ಸಂಘದ ಪ್ರತಿಯೊಬ್ಬ ಸದಸ್ಯರಿಗೂ ಸಹ ಆ ನಿವೇಶನಗಳು ಕೊಡ್ತಕ್ಕಂಥದ್ದಕ್ಕೆ ಮುಂದಾಗೋದಕ್ಕೆ ನಮ್ಮೆಲ್ಲರೂ ನಮ್ಮೆಲ್ಲರ ಒಂದು ಏನು ಅವರಿಗೆ ಸಹಕಾರ ಇರ್ತದೆ ಅಂತೇಳಿ ಮತ್ತೊಮ್ಮೆ ಅವರಿಗೆ ಶುಭವಾಗಲಿ ಅಂತೇಳಿ ಹಾರೈಸ್ತೇನೆ.
ಆ, ಏನು ಈ ತಿಂಗಳ ಇಪ್ಪತ್ತೆರಡನೇ ತಾರೀಕು ಮೈಸೂರು ನಗರ ವಕೀಲರ ಗೃಹ ನಿರ್ಮಾಣ ಸಹಕಾರ ಸಂಘಕ್ಕೆ ಈ ಒಂದು ಚುನಾವಣೆ ನಡೀತಾ ಇದೆ. ಆ ಚುನಾವಣೆಯಲ್ಲಿ ಸಾಮಾನ್ಯ ವರ್ಗದಿಂದ ಹುಲ್ಲಳ್ಳಿ ಬಸವರಾಜು ಹುಲ್ಲಳ್ಳಿ ಬಸವರಾಜು ಎಂ ಎಂಬುವರು, ಅವರು ನಮ್ಮ ಸ್ನೇಹಿತರೆ, ಮತ್ತು ಅವರು ಸಾಮಾನ್ಯ ವರ್ಗದಿಂದ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಭಾಳ ಕ್ರಿಯಾಶೀಲ ವಕೀಲರು ಮತ್ತು ತುಂಬ ಆ್ಯಕ್ಟಿವ್ ಪರ್ಸನ್ ಆಗಿರೋದ್ರಿಂದ ಆ, ಸಂಸ್ಥೆಯ ಅಭಿವೃದ್ಧಿಗೋಸ್ಕರ ಕೆಲಸವನ್ನು ಮಾಡ್ತೀನಿ ಅಂತ ಹೇಳಿ ತುಂಬ ಉತ್ಸಾಹದಿಂದ ಈ ಒಂದು ಚುನಾವಣೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅವ್ರಿಗೆ ಎಲ್ಲ ಒಂದು ನಮ್ಮ ಎಲ್ಲ ವಕೀಲರು ಕೂಡ ಅಭೂತಪೂರ್ವ ಬೆಂಬಲವನ್ನು ಕೊಡ್ತಾ ಇದ್ದಾರೆ. ಆ ಒಂದು ಕಾರಣದಿಂದ ಅವರು ಆ, ಚುನಾವಣೆಯಲ್ಲಿ ಗೆದ್ದು ಯಶಸ್ಸನ್ನು ಸಾಧಿಸಲಿ ಮತ್ತು ಜಯಭೇರಿಯನ್ನು ಬಾರಿಸಲಿ ಅಂತ ಹೇಳಿ ಅವ್ರಿಗೆ ಒಳ್ಳೆಯದಾಗಲಿ. ಮತ್ತು ಎಲ್ಲ ಆ, ವಕೀಲ ಮಿತ್ರರು, ಹಿರಿಯರ ವಕೀಲರು, ಕಿರಿಯ ವಕೀಲರು, ಸಹೋದ್ಯೋಗಿ ವಕೀಲರುಗಳು ಅವರಿಗೆ ಚುನಾವಣೆಯಲ್ಲಿ ಮತವನ್ನು ಹಾಕುವುದರ ಮುಖಾಂತರ ಅವರ ಒಂದು ಗೆಲುವನ್ನು ಸಮರ್ಪಿಸಿ ಅವ್ರಿಗೆ ಸೇವೆಯನ್ನು ಮಾಡಲು ಶಕ್ತಿಯನ್ನು ತುಂಬಬೇಕು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ತಮ್ಮ ಆ, ವಾಹಿನಿಯ ಮುಖಾಂತರ ಕೇಳ್ಕೊಳ್ತಾ ಇದ್ದೇನೆ.
First Wave News.
ನಿಮ್ಮ ದಾರಿ ನಮ್ಮ ಜವಾಬ್ದಾರಿ.